ನಿನ್ನ ಪ್ರೇಮ ಗೀತೆ ಚಂದ, 33 ವರ್ಷದ ಪ್ರೀತಿ ಕಾಣೆ ಇದು.
Okay friends, perfect match mummy ಇದು ಕೂಡ.
ಆಕ್ಚುಲಿ ಪ್ರತಿ ವರ್ಷ ಏನಾದರೂ ಒಂದು ತಗೋತಾ ಇದ್ವಿ, ಈ ಸಲ ತಗೊಂಡಿಲ್ಲ.
ಅಯ್ಯೋ, ತಗೊಳಕ್ಕಾಗಲ್ಲ ಬಿಡೋ ಇನ್ಮೇಲೆ.
ಅದ್ಯಾಕೆ ಹಂಗಂತೀಯ ಮಮ್ಮಿ?
ರೈಟು ಆಕಾಶ,
ಆಕಾಶ.
ನಾವು ಮಿಡ್ಲು, ಅದು ಆಕಾಶ.
ಸಾಕಲ್ವಾ? ಕರೆಕ್ಟ್ ಆಗಿದೆ.
ಲೂಸ್ ಔಟ್ ಏನಾಗುತ್ತೆ ಇವೆಲ್ಲ ಒಂಥರ ಹಿಂಗಾಯ್ತು, ಲೂಸ್ ಆಯ್ತು.
ಟೈಟ್ ಮಾಡಿ ಒಂಚೂರು.
ಬೇಡ ಬೇಡ ಬೇಡ, ಕರೆಕ್ಟಾಗಿ ಬಿಡು, ಸಾಕು, ಸೂಪರ್.
ಇನ್ನೊಂದು ಹಾಕೋದ್ಯಾ ಅದು? ಬಟ್ ಅದು
ಇನ್ನೊಂದು ಮಾಡಿಸಿದ್ಯಾ? ಕುಡಿಲಿ.
ಮಾಡಿಸ್ತೀನಿ ಬಿಡೆ.
ಕೊಡು, ಮಾಡಿಸಿ ಆಮೇಲೆ ಹೇಳು.
ನೀನು ಕೊಡ್ತೀನಿ, ನಿನ್ ಮದ್ವೆ ಕೊಡ್ತೀನಿ.
ಡೂಪ್ ತಗೋಬಿಡ್ಬೇಡ, ತಗೋ.
ಏ ನಿಜ, ನಿನ್ ಮದ್ವೆ ಕೊಡ್ತೀನಿ, ಬೇಡವಾ?
ಬೇಡ.
ಬೇಡ ಅಂದ್ರೆ ಹೋಗು. ಇವತ್ತೊಂದು ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಏನ್ ಗೊತ್ತಾ ಫ್ರೆಂಡ್ಸ್, ಯೂಶಲಿ ಹಬ್ಬ ಅನ್ನೋದಿರುತ್ತಲ್ವಾ, ದೀಪಾವಳಿ ಹಬ್ಬ, ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ, ಗಣೇಶ ಹಬ್ಬ, ಎಲ್ಲ ಹಬ್ಬನೂ ಇರುತ್ತೆ.
ಮಮ್ಮಿ
ಸೊ ನಮ್ಗೆ ನಮ್ಮ ಅಪ್ಪ ಅಮ್ಮನ Anniversary ಕೂಡ ಒಂಥರ ಹಬ್ಬಕ್ಕಿಂತ ಜಾಸ್ತಿ ಅಂತಾನೆ ಹೇಳ್ಬೋದು. ಮಮ್ಮಿ ಇವತ್ತು ಎಷ್ಟು ವರ್ಷ ಮಮ್ಮಿ ಇವತ್ತಿಗೆ?
32.
33 ಮುಗ್ದು 34.
ಏ ಅಕ್ಕಂಗೆ 33 ನಡೀತಾ ಇರ್ಬೇಕು.
33 ಮುಗಿ 34.
30 ಹಾಂ ನೆನಕಾಕು.
92 ಲೆಕ್ಕ ಹಾಕು. ಹ್ಞೂ, ಲೆಕ್ಕ ಹಾಕು.
92 to 2002.
Mummy, wish you a very very very.
ತಡಿ ತಡಿ, 1992 2025 ಎಷ್ಟಾಯ್ತವ?
Mummy calculation ಮಾಡ್ತೈತೆ. 33 34 33 ಕಂಪ್ಲೀಟ್ ಆಯ್ತು ಆ ಥರ.
33 34 ಬಿಡ್ರಿ ಆಯ್ತಾ?
ಸೊ ಮಮ್ಮಿ ವಿಶ್ ಮಾಡ್ಲಾ ಇವಾಗ?
ಹ್ಞೂ, ಅದು ಡ್ಯಾಡಿನೂ ಬರಲಿ ತಗೋ.
ಡ್ಯಾಡಿನೂ ಬರಲ್ಲ, ಸರಿ ಆಯ್ತು. ನಾನು ಬೆಳಗ್ಗೆಯಿಂದ ಫ್ರೆಂಡ್ಸ್, ಏ ತೋರ್ಸ ಇಲ್ಲಿ. ನಾನು ಆಕ್ಚುಲಿ ಬೆಳಗ್ಗೆಯಿಂದ ವಿಶ್ ಮಾಡಿಲ್ಲ, because ನಾನು ಸ್ನಾನ ಮಾಡಿ ಫುಲ್ ರೆಡಿ ಆಗ್ಬಿಟ್ಟು ವಿಶ್ ಮಾಡೋಣ ಅಂತ. ನಮ್ಮಮ್ಮ ಇವಾಗ ನಾವು ಡ್ಯಾಡಿ ಬಂದ್ಮೇಲೆ ವಿಶ್ ಮಾಡುವ ಅಂತ ಅಂದ್ರೆ, ನಮ್ಮಪ್ಪ ಸ್ನಾನಕ್ಕೆ ಹೋಗಿದ್ದಾರೆ, ಸೊ ಆಮೇಲೆ ಬಂದ್ಮೇಲೆ ವಿಶ್ ಮಾಡು. ಮಮ್ಮಿ ನಿನ್ ಸೀರೆ ತೋರ್ಸಮ್ಮಿ.
ಒಂದೇ ಸಲ ತೋರಿಸೆ, ಕ್ಲೀನಾಗಿ ರೆಡಿನೇ ಆಗಿಲ್ಲ.
ಹಾ ಸರಿ ಆಯ್ತು, ಆಯ್ತು ಬಿಡು.
ಅರ್ಧಂಪರ್ಧಂಬಲ್ಲಿ ಏನು ತೋರಿಸ್ತಿದ್ಯಾ?
ಓಕೆ ಗೈಸ್, ನೋಡ್ಬೋದು ಪ್ರತಿಯೊಬ್ಬರು ಒಂದಲ್ಲ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಫಸ್ಟು ಜೀಜು ಬಂದು ಲಕ್ಷಿತ್ನ ತಿನ್ಸೋ ಕೆಲಸ. ಲಕ್ಷಿತಿಗೆ ಲೈಕ್ ತಿನ್ಸೋ ಕೆಲಸ ಅಂತ ಅಂದರೆ ಎಲ್ಲರೂ ದೂರ ಹೊರಟೋಗ್ಬಿಡ್ತಾರೆ ಫ್ರೆಂಡ್ಸ್, because ಅವ್ನು ತಿನ್ನೋದಷ್ಟು ಲೇಟು. ಅದೊಂದು ಬಿಟ್ಟರೆ ಎಲ್ಲಾನು ಗುಡ್ ಹ್ಯಾಬಿಟ್ಸ್ ನನ್ನ ಮಗನ ಹತ್ರ ಇರೋದು. ನಾನು ಹಾಗೂ ನಂದು ಲಡ್ಡು ಮಾಗಿ ರೆಡಿ ಮಾಡ್ತಾ ಇದ್ವಿ, ಅಕ್ಕ ರೆಡಿ ಆಗ್ತಾ ಇದ್ದಾಳೆ. ಸೊ ಮಮ್ಮಿ ಡ್ಯಾಡಿ ಸ್ನಾನಕ್ಕೆ ಹೋಗಿದ್ರು ಅನ್ಕೋತೀನಿ. ಸೊ ಮಮ್ಮಿ ಕೂಡ ಲೈಕ್ ಡ್ಯಾಡಿಗೆ ತಿಂಡಿ ಎಲ್ಲ ಫುಲ್ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ಈ ಎಲ್ಲ ಮನೆ ಕಂಡೀಷನ್ ಇತ್ತು. ನಾವು ಎಷ್ಟೇ ಬೇಗ ಎದ್ದು, ಲೈಕ್ ನಾವು ಬೇಗ ಎದ್ದೇಳ್ತೀವಿ, ಬಟ್ ಈ ಮಕ್ಕಳು ಇದ್ರಲ್ಲ, ಅವ್ರಿಗೆ ತಿಂಡಿ ಮಾಡು, ಅವ್ರಿಗೆ ಹಾಲು ಕುಡಿಸು, ಅವ್ರು ತಿಂತಾ ಇಲ್ಲ, ಸ್ನಾನ ಮಾಡಿಸು, ಅದು ಇದು ಅಂದ್ಕೊಂಡು ಅಷ್ಟರಲ್ಲೇ ಟೈಮ್ ಮುಗ್ದೋಗುತ್ತೆ. ಇನ್ಫ್ಯಾಕ್ಟ್ ನಮ್ಮ ಅಪ್ಪ ಇವತ್ತು ನಮಗೆ ವಾರ್ನಿಂಗ್ ಕೊಟ್ಟಿದ್ರು, ಇವತ್ತು ನೀವೇನಾದರೂ ಸಂಜೆ ಅಷ್ಟ್ರಲ್ಲಿ ಬಂದಿಲ್ಲ ಅಂತ ಅಂದರೆ ನನಗೆ ಯಾವುದು Anniversary ಬೇಡ, ಏನು ಬೇಡ ಅಂತ ಫುಲ್ ಆನ್ ಜೋರಾಗಿ ಹೇಳ್ಕೊಂಡು ಇದು ಮಾಡ್ತಿದ್ರು. ನಾನು ಡ್ಯಾಡಿಗೆ ಅದೇ ಬೈತಾ ಇದ್ದೆ, ಡ್ಯಾಡಿ ನೋಡು Anniversary ದಿವಸ ನನ್ನ ಹತ್ರ ಬೈಸ್ಕೊಬೇಡ ಡ್ಯಾಡಿ, ಸುಮ್ಮನೆ Anniversary ಇವತ್ತು ಮಕ್ಕಳಿಗೆ ಅಂತ ಟೈಮ್ ಕೊಡು, ಮೊಮ್ಮಕ್ಕಳಿಗೆ ಅಂತ ಟೈಮ್ ಕೊಡು ಅಂತ ಸ್ವಲ್ಪ ಇಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಹೋದೆ. ಬಟ್ ಅದು ಯಾಕೋ ವರ್ಕೌಟ್ ಆಗಿಲ್ಲ. ಎನಿವೇಸ್ ಬೇಗನೆ ಬರ್ತೀವಿ ಅಂತ ಅಂದ್ಕೊಂಡು ಹೋದ್ವಿ ಫ್ರೆಂಡ್ಸ್, ಬಟ್ ಆಬ್ವಿಯಸ್ಲಿ ಬೇಗ ಹೋಗಿಲ್ಲ ನಾವು. ಏನಾಯಿತು ಅಂತ ಕಂಪ್ಲೀಟಾಗಿ ನೋಡಿ.
Are you excited to see the movies?
Is also black like you only.
ಎದ್ದೊಬ್ಬ ಹೋಗು, ಊಟಕ್ಕೆ ಹಾಕತ್ತವು.
ನಾನು ಇನ್ನೂ ಚೆನ್ನಾಗಿರೋ ಬಾರ್ಡರ್ ಸೀರೆ ಥರ ತಗೊಳ್ಳಿ ಅಂತ ನನ್ನ ಮೈಂಡಲ್ಲಿ ಇತ್ತು.
ಹೋಗ್ ನಾನೇ ಸ್ನಾನ ಮಾಡ್ಸಿದ್ದೆ ಬಾ, ನಾನೇ ಅಂತ ಕೊಡ್ತೀನಿ.
ಇದು ಚೆನ್ನಾಗಿದೆ, ಬಟ್ ಗ್ರ್ಯಾಂಡ್.
Please
super.
ಡ್ಯಾಡಿಗೆ ಇದೇ colour ಒಂದು ಲೈಕ್ ಕಲರ್ ಶರ್ಟ್ ತಗೋಬೇಕಾ?
please Lakshi,
ಅವತ್ತು
you have to take bath fast, okay?
ಟೈಮಿಲ್ಲ ಗೊತ್ತು ನಾವು ಎಷ್ಟು ಓಡೋಡ್ ಓಡೋಡ್ ಬಂದಿದ್ದೀವಿ.
ಅಷ್ಟೇ ಹೇಳ್ದೆ ನಾನು ನಿಮಗೆ, ತಗೊಳ್ಳಿ ತಗೊಳ್ಳಿ ಅಂತ.
ಹೇಳು, ಬ್ಲೌಸ್ ಹೊಲಿಯಕ್ಕೆ ಹಾಕ್ಬೇಕು. ಸಿಂಬ ಎದ್ದವ್ರೆ.
Let me remove this, let me remove this. Friends, ಏನು ಗೊತ್ತಾ, ಪರ್ಸ್ನಲಿ ನನಗೆ ಡೋರ್ ಹಿಂದಿದ್ರೆ ಬಟ್ಟೆ ನೇತಾಕೋದಂದ್ರೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ, ಹಂಗೆ ಗುದ್ಬಿಡೋಣ ಅಂತ ಅನ್ಸ್ಬಿಡುತ್ತೆ. ಎನಿವೇಸ್, ಕಮಿಂಗ್ ಬ್ಯಾಕ್, ನಾನು ಇಲ್ಲಿವರೆಗೂ ಏನು ಗೊತ್ತಾ ರೆಡಿ ಆಗಿಲ್ಲ, because ಒಂದು ಗೆಟ್ ರೆಡಿ ಮಾಡೋಣ ಅಂತ. ಆ್ಯಂಡ್ ಗಾಡ್ ಪ್ರಾಮಿಸ್, ಎರಡು ಕೈಯಿಂದನೂ ಗಾಡ್ ಪ್ರಾಮಿಸ್, ಅದು ಯಾವುದೇ ಕೊಲ್ಯಾಬ್ರೇಷನ್ ಪ್ರಮೋಷನ್ ಅಲ್ಲ, ಏನೂ ಅಲ್ಲ, ಸ್ವಂತ ದುಡ್ಡು ಕೊಟ್ಟು ತಗೊಂಡಿರೋದು. ಆ್ಯಂಡ್ ಇದು ಒಂದೇ ಅಲ್ಲ, ಎರಡು ಮೂರು ಪ್ರಾಡಕ್ಟ್ನ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಮೇಕಪ್ನ ತೋರಿಸ್ತಾ ಇದ್ದೀನಿ. ನನಗೆ ಒಬ್ಬರು ಸಬ್ಸ್ಕ್ರೈಬರು ತುಂಬ ರಿಪೀಟೆಡ್ ಆಗಿ ಕೇಳ್ತಾನೆ ಇದ್ರಿ, ಏನು ಲೈಕ್ ಫೇಸಿಗೆ ಏನು ಹಾಕ್ತೀರಾ, ಪ್ಲೀಸ್ ಜೆನ್ಯೂನ್ ಆಗಿ ಹೇಳಿ, ಕೊಲಾಬ್ರೇಷನ್ ಅಂತ ಹೇಳ್ಬಿಡಿ ಅಂತ. ಸೊ ಜೆನ್ಯೂನ್ ಆಗಿ ಹೇಳ್ತಿರೋದು ಫ್ರೆಂಡ್ಸ್, ಗಾಡ್ ಪ್ರಾಮಿಸ್ ಮತ್ತೆ ತಗೋತಾ ಇದ್ದೀನಿ. ಫಸ್ಟ್ ಬಂದು ನಾನು ಈ ಒಂದು ಬಯೋಟಿಕ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ಮಾರ್ನಿಂಗ್ ನೆಕ್ಟರ್ ಬಯೋಟಿಕ್ದು. ಇದು ನಾನು ಆಲ್ಮೋಸ್ಟ್ ಸುಮಾರು ವರ್ಷದಿಂದಲೇ ಯೂಸ್ ಮಾಡ್ತಿರೋದು. ಮಧ್ಯದಲ್ಲಿ ಖಾಲಿ ಆಗಿದ್ದು ತಂದಿರಲಿಲ್ಲ. ಇದು ತುಂಬ ಕಡಿಮೆ ಫ್ರೆಂಡ್ಸ್ ಸಿಗೋದು, ಪ್ರತಿಯೊಂದು ಅಂಗಡಿಲೂ ಅವೈಲೇಬಲ್ ಇರಲ್ಲ, ನೀವು ಹೇಳ್ಬಿಟ್ಟು ತರಿಸ್ಬೇಕು. ಅಂದರೆ ನನಗಂತೂ ಪರ್ಸನಲಿ ಅದೇ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಾನು ಏನಾದರೂ ಹೋದರೆ ನಂಗೆ ಇದು ಬೇಕು ಬಯೋಟಿಕ್ ಅಂತಂದರೆ, ಇಲ್ಲ ಮೇಡಮ್ ಸ್ಟಾಕ್ ಇಲ್ಲ ನಾನು ತರಿಸ್ತೀನಿ, ಅಥವಾ ಅವೈಲೇಬಲ್ ಇಲ್ಲ, ಇವಾಗ ಕಡಿಮೆ ಸ್ಟಾಕ್ ಫ್ರೆಂಡ್ಸ್, ಯೂಶಲಿ ಇವಾಗ ಇದು ಕಡಿಮೆ ಸ್ಟಾಕ್ ಬರ್ತಿರೋದು. But awesome friends, you can trust me on this, awesome ಆಗಿದೆ. ಕೇಳ್ತೀರಾ ನೀವು ಬೇರೆ ಇದೆಲ್ಲ ಯೂಸ್ ಮಾಡ್ತೀರಲ್ವಾ, ಹಂಗಾದ್ ಬರೀ ಪ್ರಮೋಷನ್ಗೆ ಮಾತ್ರ ನೀವು ಹೇಳ್ತೀರಾ ಅಂತ, ಹಂಗಂತ ಅಲ್ಲ, ಅದನ್ನೂ ಯೂಸ್ ಮಾಡ್ತೀನಿ. ಖಾಲಿ ಆದಾಗ ಅದನ್ನೂ ಯೂಸ್ ಮಾಡ್ತೀನಿ, ಇದು ಸಿಕ್ಕಿಲ್ವಾ ಅದನ್ನೇ ಯೂಸ್ ಮಾಡೋದು. ಸೊ ಆ ಥರ. ಸೊ ಫಸ್ಟು ಮಾಯ್ಶ್ಚರೈಸರ್ ಹಚ್ಚೋಣ. ಆ್ಯಂಡ್ ಇದು ಅಲ್ದಲೆ ಅಲ್ಲ, ನನಗೆ ಪರ್ಸನಲಿ ಬಯೋಟಿಕ್ ಇಲ್ಲ ಅಂತ ಅಂದರೆ ಡರ್ಮಾ ವೇವ್ ಬರುತ್ತೆ ಗೊತ್ತಾ, ಅದು ಕೂಡ ನನಗೆ ಫೇವ್ರೆಟ್ ಅಂತಾನೆ ಹೇಳ್ಬೋದು. ಬಟ್ ಅದು ಪ್ರಮೋಷನು ಫ್ರೆಂಡ್ಸ್, ಡರ್ಮಾ ವೇವ್ ಅದು ಇಲ್ದಲೇ ಅಲ್ಲ, ನನ್ನ ಫೇವ್ರೆಟ್ ಅದು ಮಾಯ್ಶ್ಚರೈಸರ್ ಎಲ್ಲ. ಸ್ವಲ್ಪ ತಗೊಂಡು ಹಾಯ್. ಆ್ಯಂಡ್ ಇದಾದ್ಮೇಲೆ ಫ್ರೆಂಡ್ಸ್ ಈ ಒಂದು ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಫೌಂಡೇಶನ್ ನೀವು ನಿಮ್ಮ ಸ್ಕಿನ್ ಟೋನ್ ಪ್ರಕಾರ ತಗೊಳ್ಳಿ. ಇದು ಯಾವುದು ಅಂತ ಅಂದರೆ ಫಿಟ್ ಮೀ ಫೌಂಡೇಶನು. ಸೊ ತಗೊಂಡು ಜಾಸ್ತಿ ಇಲ್ಲ ಫ್ರೆಂಡ್ಸ್, ಕಡಿಮೆ. ಆ್ಯಂಡ್ ಏನು ಗೊತ್ತಾ, ಫೌಂಡೇಶನ್ ನಾನು ಪ್ರತಿ ಸತಿನೂ ಹಚ್ಕೊಳ್ಳಲ್ಲ. ಈ ಥರ ಎಲ್ಲರೂ ಆಚೆ ಹೋಗಬೇಕು ಅಥವಾ ಫಂಕ್ಷನು ಅಂತ ಅಂದರೆ ಮಾತ್ರ ಸ್ವಲ್ಪ ಸ್ವಲ್ಪ ಹಚ್ಕೊಳ್ಳೋದು, ಜಾಸ್ತಿನೂ ತಗೊಳ್ಳಲ್ಲ. ಓಕೆ ಫ್ರೆಂಡ್ಸ್, ಸೊ ಫೌಂಡೇಶನ್ ಹಚ್ಚಿದಾಯಿತು. ಫೌಂಡೇಶನ್ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಮತ್ತೆ ಹೇಳ್ತಾ ಇದ್ದೀನಿ, ನೀವೇನಾದರೂ ಆಚೆ ಹೋಗ್ತಾ ಇದ್ದೀರಾ ಫಂಕ್ಷನ್ ಆದರೆ ಮಾತ್ರ ಫೌಂಡೇಶನ್ ಹಚ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. And next the most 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 important, ನನ್ನ ಮೇಕಪ್ದೇ ಇಂಪಾರ್ಟೆಂಟ್ ಪಾರ್ಟ್ ಏನಪ್ಪ ಅಂತ ಅಂದರೆ ಎಸ್, ಸೊ ಫೌಂಡೇಶನ್ ಆದಮೇಲೆ ಫ್ರೆಂಡ್ಸ್, ಈ ಒಂದು ಓಲೆ ಕ್ರೀಮ್ ನನ್ನ ಡೈಲಿ ರೂಟೀನ್, ನನ್ನ ಫೇವ್ರೆಟ್. ಯಾವುದೇ ಫಂಕ್ಷನ್ ಇರಲಿ, ಏನೇ ಆಗಿರಲಿ, ಫೌಂಡೇಶನ್ ಹಚ್ಚಿದ್ರು ಕೂಡ ಈ ಒಂದು ಓಲೆ ಕ್ರೀಮ್ನ ನಾನು ಖಂಡಿತವಾಗ್ಲೂ ಮಿಸ್ ಮಾಡಲ್ಲ, ಹಚ್ಚೇ ಹಚ್ತೀನಿ. Because ನನ್ನ ಫೇಸ್ಗೆ ಸೂಟ್ ಆಗೋದು ಈ ಒಂದು ಓಲೆ ಕ್ರೀಮೇ ಫ್ರೆಂಡ್ಸ್. ಸೊ ನನಗೆ ಒಂಥರ ಬೆಸ್ಟ್ ಅಂತಾನೆ ಹೇಳ್ಬೋದು. ಇದಕ್ಕಿಂತ ಮುಂಚೆ ನಾನು ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಾ ಇದ್ದೆ when I was in school. ಅದಾದಮೇಲೆ I just got updated to Olay cream. So Olay cream friends, again full ಖಾಲಿಯಾಗಿದೆ ನೋಡಿ. ನಮ್ಮ ಮನೇಲಿ ಇವಾಗ ಕರೆಂಟ್ಲಿ ಕಡಿಮೆ ಅಂದ್ರೆ ಒಂದು 3 ಓಲೆ ಕ್ರೀಮ್ ಇದೆ, ಎಲ್ಲ ಹಿಂಗೆ ಪರಿಸ್ಥಿತಿ. ಸೊ ಖಾಲಿಯಾಗಿದೆ, ತರಿಸ್ಬೇಕು. If in case ನೀವು ಫೌಂಡೇಶನ್ ಹಚ್ಕೋತಾ ಇಲ್ಲ, ಯೂಸ್ ಮಾಡ್ತಾ ಇಲ್ಲ ಅಂತ ಅಂದರೆ just blindly go to this Olay cream. ಸಖತ್ತಾಗಿದೆ, ಅಂದರೆ ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಸೂಟ್ ಆಗಿದೆ. ಸೊ ಖಾಲಿಯಾಗಿದೆ, ಇವಾಗ ಹಚ್ಚಿಕೊಳ್ಳೋಣ. ನೀವು ಅನ್ಕೋತೀರಾ ಯಾರನ್ನ ಫೌಂಡೇಶನ್ ಮೇಲೆ ಓಲೆ ಕ್ರೀಮ್ ಹಚ್ತಾರಾ? ನನಗೆ ಬೇಕು ಫ್ರೆಂಡ್ಸ್, ನನಗೆ ಫೌಂಡೇಶನ್ ಇಲ್ಲ ಅಂದ್ರೆ ನಡೆಯುತ್ತೆ, ನಂಗೆ ಓಲೆ ಕ್ರೀಮ್ ಬೇಕು ಅಂದರೆ ಬೇಕು ಅಷ್ಟೇ. ಅರ್ಧಮ್ಮಿಂದ. ಆ್ಯಂಡ್ ಏನು ಗೊತ್ತಾ, ಎಷ್ಟು ಜನ ಕಾಮೆಂಟ್ ಮಾಡ್ತೀರಾ, ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ಲಕ್ಷ್ಮಿ ನಿಮ್ಮ ಫೇಸೇ ಬೇರೆ ಕಲರು, ಕತ್ತೆ ಬೇರೆ ಕಲರು ಅಂತ. ಈಗ ನಾನೇನು ಮಾಡಲಿ ಇವಾಗ? ನಂಗೆ ಹುಡ್ದಾಗಿಂದನೂ ಹಂಗೆ, ಏನು ಮಾಡಲಿ ಫ್ರೆಂಡ್ಸ್, ನಾನು ಏನು ಫ್ರೆಂಡ್ಸ್ ಮಾಡಲಿ ಅದಕ್ಕೆ? ನಾನು ಚಿಕ್ಕವಳಿರ್ಬೇಕಾದ್ರೆ ನಮ್ಮ ಅಮ್ಮ ಹೇಳ್ತಿದ್ರು, ನಾನು ಕತ್ನ ಈ ಥರ ಉಜ್ತಾನೆ ಇರ್ಲಿಲ್ವಂತೆ, ಬರೀ ಫೇಸ್ ಮಾತ್ರ, ಅದು ಬರೀ ಚೀಕ್ಸು ಇಷ್ಟೇ ಇಷ್ಟು ಹಣೆ ಮತ್ತು ಮೂಗು ಮಾತ್ರ ಹಿಂಗೆ ಹಿಂಗೆ ಮಾಡ್ಕೊಂಡು ಬರ್ತಿದ್ದಂತೆ. ಸೊ ಲೈಕ್ ನಮ್ಮ ಅಮ್ಮ ಹೇಳ್ತಾ ಲೈಕ್ ಕೆಲವೊಂದು ಥಿಂಗ್ಸ್ ನಮ್ಮ ಅಮ್ಮ ಹೇಳ್ತಾರೆ, ನೀನು ಕತ್ತಂತೂ ಹಿಂಗೆ ಉಜ್ತಾನೆ ಇರಲಿಲ್ಲ, ಬರೀ ಹಿಂಗೆ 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 ಮಾಡಿ ಬರ್ತಿದ್ದೆ, ಆ್ಯಂಡ್ ಮುಖನೂ ಫುಲ್ ತೊಳಿತಾ ಇರಲಿಲ್ಲ, ಬರೀ ಇಷ್ಟೇ ಹಿಂಗೆ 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 ಮಾಡಿ ಬರ್ತಾ ಇದೆ ನೀನು ಅಂತ. ಸೊ ಮೋಸ್ಟ್ಲಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಲ್ಲ. ಆ್ಯಂಡ್ ನನಗೆ ಒಂದು ಸ್ವಲ್ಪ ಬುದ್ಧಿ ಬಂದಾಗಿಂದ then I realise that ಸ್ವಲ್ಪ ಆ್ಯಕ್ಚುಲಿ ಡಿಫ್ರೆನ್ಸ್ ಇದೆ. ಇನ್ಫ್ಯಾಕ್ಟ್ ಫೇಸ್ ಹಾಗೂ ನೆಕ್ಕಲ್ಲ ಫ್ರೆಂಡ್ಸ್, ನನ್ನ ಚೀಕ್ಸು ಹಾಗೂ ಇಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಇಲ್ಲೂ ಕೂಡ ಡಿಫ್ರೆನ್ಸ್ ಇದೆ. ಇವಾಗ ಕಡಿಮೆ ಆಗಿದೆ because ಇವಾಗ ನೀಟಾಗಿ ಉಜ್ತೀನಲ್ಲ ಅದಕ್ಕೇನೆ. ಎನಿವೇಸ್, ಓಲೆ ಕ್ರೀಮ್ನ ಹಾಕೋತಾ ಇದ್ದೀನಿ. ಓಲೆ ಕ್ರೀಮ್ ಅವರೇ ನಿಮಗೆ ಫ್ರೀಯಾಗಿ ಪ್ರಮೋಷನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಆ್ಯಂಡ್ ಏನು ಗೊತ್ತಾ, ನಾವೆಲ್ಲ ಈ ಬ್ಲೆಂಡರ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಆ ಬ್ಲೆಂಡರ್ಗಿಂತ ಜಾಸ್ತಿ ನಮ್ಮ ಕೈನೇ ಫ್ರೆಂಡ್ಸ್, ಇನ್ನೂ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಓಲೆ ಕ್ರೀಮ್ ಎಂಥ ಮ್ಯಾಜಿಕ್ ಮಾಡುತ್ತೆ ನೋಡಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ನನ್ನ ಫೇಸ್ ಮೇಕಪ್ ಇಷ್ಟೇ. ಇವಾಗ ಲಿಪ್ಸ್ಟಿಕ್ ಹಚ್ಕೋತೀನಿ. ಸೊ ಲಿಪ್ಸ್ಟಿಕ್ ಬಂದು, ಸೊ ನಾನು ಯೂಶಲಿ 2 ಅಥವಾ 3 ಲಿಪ್ಸ್ಟಿಕ್ನ ಮಿಕ್ಸ್ ಮಾಡಿ ಹಚ್ಚೋದು. ಇದು ಬಂದು ಫೇಸಸ್ ಕೆನಡಾ, ಇದು ಕೂಡ ಆಸಮ್ ಫ್ರೆಂಡ್ಸ್. ಇವೆಲ್ಲ ನನಗೆ ಕೊಲಾಬ್ರೇಷನ್ಸ್ ಅಲ್ಲಿ ಬಂದಿದ್ದು, ನಾವು ಜೆನ್ಯೂನ್ ಆಗಿ ರೆಗ್ಯುಲರ್ ಆಗಿ ಇದನ್ನೇ ಯೂಸ್ ಮಾಡ್ತೀವಿ ಗೊತ್ತಾ. So first I just take this.
ಈ ಒಂದು ಲಿಪ್ಸ್ಟಿಕ್ ಆ್ಯಂಡ್ ಇದ್ರ ಮೇಲೆ ಈ ಲಿಪ್ಸ್ಟಿಕ್ನ ಹಾಕೋಣ. ನಂಗೆ ಯೂಶ್ವಲಿ ಡಾರ್ಕ್ ಲಿಪ್ಸ್ಟಿಕ್ಸ್ ಇಷ್ಟ. ನಂಗೆ ಈ ಥರ ಬ್ರೌನು, ಬೇಜು ಇದೆ. ಅಷ್ಟೇ ಫ್ರೆಂಡ್ಸ್ ನನ್ನ ಮೇಕಪ್. ಕೇಳ್ತಿರಲ್ಲ ಮೇಕಪ್ ಲಾಕ್, ಲೈಕ್ ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ, ಎಷ್ಟು ನನಗೆ ರಿಕ್ವೆಸ್ಟ್ ಮಾಡ್ತಾರೆ ಗೊತ್ತಾ, ಅಕ್ಕ ಪ್ಲೀಸ್ ಮಾಡಿ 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 ಅಂತ. So this is for you. ಈ ಒಂದು ಸಿಂಪಲ್ ಆದ ಮೇಕಪ್ ವ್ಲಾಗ್. ಆ್ಯಂಡ್ ಅದಾದಮೇಲೆ ಈ ಒಂದು ಐಬ್ರೋ ಪೆನ್ಸಿಲ್. ಅಷ್ಟೇ ಫ್ರೆಂಡ್ಸ್ ನನ್ನ ಮೇಕಪ್ ಇಷ್ಟೇ. ಹೆಂಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಆ್ಯಂಡ್ ಹೇರ್ಗೆ ಬೊಟಾಕ್ಸ್ ಎಲ್ಲ ಮಾಡಿದ್ದೀನಲ್ಲ, ಸೊ ಬೊಟಾಕ್ಸ್ ಮಾಡಿದ್ದೀನಲ್ಲ, ಅಕ್ಕನೂ ಮಾಡಿಸೋಳು, ನಾನು ಮಾಡಿಸಿದ್ದೀನಿ. ಸೊ ಅಕ್ಕ ಸ್ಟ್ರೀಕ್ಸ್ದು ಈ ಒಂದು ಏನಂತಾರೆ ಇದನ್ನ ಸಿರಮ್ ತಗೊಂಡಿದ್ದಾಳೆ.
ತೆಗಿ ತೆಗಿ. ಬೇರೆ ನೀವು ಕೆಲಸ ಇಲ್ಲ ಅನ್ಕೊಂಡಿದ್ದೀರಾ? ನಿಮ್ಗಂತೂ ಇಲ್ಲ. ಗೈಸ್ ನೋಡಿ, ಇವಳು ಅವಾಗ್ಲಿಂದ ರೆಡಿ ಆಗ್ತಾಳೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಳೆ.
ಎಸ್, ಏ ಹೆಂಗೆ ಕಾಣಿಸ್ತಾ ಇದ್ದೀನಿ ಹೇಳಿ?
ಸುಮಾರ ಕಾಣಿಸ್ತಾ ಇದೆ.
ಸೊ ಈ ಡ್ರೆಸ್ ಬಂದು ಫ್ರೆಂಡ್ಸ್ ಅಕ್ಕದು, ಅಕ್ಕ ನನಗೆ ಡೊನೇಟ್ ಮಾಡಿದ್ದಾಳೆ ಈ ಡ್ರೆಸ್ನ, ಅವಳು ಬೇಡ ಅಂತ.
ಡೊನೇಟ್ ಮಾಡಿಲ್ಲ, ಸುಮ್ಮನೆ ಹಾಕೊಳ್ಳೋ ಕೊಟ್ಟಿದ್ದೆ. ಡೊನೇಷನ್ is different.
ಯಾಕೆ ಅವತ್ತು ಬೇಡ ಅಂತ ಅಂದೆ ಅಕ್ಕ ನೀನು? ತಂಗಿಗೋಸ್ಕರ ಒಂದು ಡ್ರೆಸ್ ಕೊಡೋಕ್ಕಾಗಲ್ಲ.
ಬಂದ್ಬಿಡಿ, ಇರೋದೇ ನನ್ನ ಹತ್ರ ಕಡಿಮೆ.
ಇವಾಗ ಒಂದು ಬಿಂದಿ ಹಾಕೋತೀನಿ, because ಅರುಣ್ಗೆ ಈ ಥರ ಬಿಂದಿ ಹಾಕಿಲ್ಲ ಅಂದರೆ ಪರ್ಸನಲಿ ಅವ್ರಿಗೆ ಇಷ್ಟ ಆಗಲ್ಲ, ಒಂಥರ ಮುಖ ಒಂಥರ ಸಿಂಡ್ರಿಸ್ಕೊಂಡು ಕೂತ್ಕೋತಾರೆ.
ಹೋಗ್ ಹೋಗ್ ಹೋಗ್.
ಅದಕ್ಕೆ ಒಂದು ಬಿಂದಿ ಹಾಕೊಂಡು I am just all set. So ಹೆಂಗೆ ಕಾಣಿಸ್ತಾ ಇದ್ದೇನೆ?
ನಿನ್ನ ಪ್ರೇಮ ಗೀತೆ ಚಂದ, 33 ವರ್ಷದ ಪ್ರೀತಿ ಕಾಣೆ ಇದು.
Thank you, thank you ಎಲ್ರಿಗೂ.
ನೀ ಡ್ಯಾಡ್ ಎಲ್ರಿಗೂ ಆಮೇಲೆ ಹೇಳು thank you.
ಯಾರ್ಯಾರು ಎಲ್ರಿಗೂ ವಿಶ್ ಮಾಡಿದರೆ ಎಲ್ರಿಗೂ thank you.
First ಡ್ಯಾಡಿಗೆ ಇವಾಗ ಇನ್ ರಿಟರ್ನ್ ಹೇಳು.
Thank you, thank you Prakash.
Thank you Padma.
Paddu.
Paddu.
Okay, ನಾನು ಇವಾಗ ವಿಶ್ ಮಾಡ್ತೀನಿ. Mummy daddy happy anniversary, God bless you.
Thank you Lachu, thank you.
ಬನ್ನಿ, ಕಾಣಿಸ್ತಾ ಇದೆ ಅಲ್ವಾಗ? ಮಸ್ತಾಗಿದೆ
ಸರಿ ಸರಿ, ನೀನು ಹೇಳಿಕೆ ತಗೊಂಡಿದ್ದೆ ಆಂಟಿ, ಹೋಗ್ಲಿ ಬಿಡು.
ಫ್ರೆಂಡ್ಸ್. ಏನ್ ಗೊತ್ತಾ, ನಮ್ಮಮ್ಮ ಹಾಗೂ ಅಕ್ಕ ಹೋಗಿದ್ರು, ನೀವು ಅಕ್ಕ ಬ್ಲಾಗಲ್ಲಿ ನೋಡಿರ್ತೀರಾ. ಬೇರೆ ಸೀರೆ ಸೆಲೆಕ್ಟ್ ಮಾಡಿದಿರ ಆಲ್ರೆಡಿ, ಬಟ್ ನಾನು ವಿಡಿಯೋ ಕಾಲ್ ಮಾಡ್ಬಿಟ್ಟು ಆ ಸೀರೆ ಬೇಡ ಈ ಸೀರೆ ತಗೊಳ್ಳಿ ಅಂತ ಹೇಳಿದೆ.
ಹೌದು,
ಮಸ್ತಾಗಿ ಕಾಣಿಸ್ತಾ ಇದೆ.
thank you Lachu.
ಅದೇ
ನನಗೆ ಯಾಕೆ thank you, ನೀನ್ ತಾನೇ ದುಡ್ಡು ಕೊಟ್ಟಿರೋದು.
ನೀನು ಹೇಳಿದ್ದಲ್ವಾ?
ಅದೇ ಅಯ್ಯೋ ನೋಡು, ಅದು ಅದು ನಿಂತ್ಕೊ, ಅದು ಅದು ಬೇಕಾಗಿ ನಿಂತ್ಕೊಳ್ಳು, ಅದು ನಿಂತ್ಕೊ.
ಸೂಪರ್, ಬಾ.
ಸೂಪರ್ ಸೂಪರ್ ಚಪ್ಪಾಳೆ.
ಏಯ್ ಲಕ್ಷಿ, ಅಮ್ಮಮ್ಮಗೆ Anniversary ವಿಶ್ ಮಾಡಮ್ಮ.
ನನಗೆ ಹ್ಯಾಪಿ Anniversary ಅಮ್ಮಮ್ಮ ನಾನಂತ. Thank you,
Thank you ನನ್ನ ಜೀವ, ನನ್ನ ಜೀವ ಕಣೆ ನೀನು.
thank you, thank you, thank
ಹ್ಞೂ.
ಹೇಳು ಅಮ್ಮಮ್ಮಗೆ, ಅಮ್ಮಮ್ಮ ಕೇಳು, ಅಮ್ಮಮ್ಮ ಏನ್ ಗಿಫ್ಟ್
ಹಾಂ,
ಅವನೇ ಹೇಳಿದ್ದ.
ಕೊಡ್ತೀಯ ಅಂತ.
Happy anniversary mummy daddy.
Thank you Sonu, thank you,
thank you Sonu,
1 2 3 go.
Happy anniversary mummy daddy.
Happy anniversary
thank you
thank you,
Happy anniversary ಅಮ್ಮ.
ಎಲ್ರು ಹೀಗೆ ಖುಷಿ ಖುಷಿಯಾಗಿರಿ.
ಎಲ್ರಿಗೂ thank you, thank
ಇನ್ನು
thank you.
you,
67 years,
ನನ್ನ ಬಾಯ್.
ಯಾಕೆ 67 years? 100 years.
67 years ಆದ್ರೆ 100 ಇಯರ್ಸ್ ಆಗ್ಬಿಡುತ್ತೆ ಅಂತ.
ಸರಿ ಆಯ್ತು.
thank you, thank you, thank you,
Thank you,
ದೇವ್ರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೇದ್ ಮಾಡ್ಲಿ.
ಆಯಸ್ಸು ಕೊಡ್ಲಿ.
thank you.
thank you.
Happy anniversary ಹೇಳಮ್ಮ.
ನಿಮ್ ಮಕ್ಳಿಗೆ ಮೊಮ್ಮಕ್ಳಿಗೆ ನಿಮ್ ಹಳೆ
ಹೇಳ್ಬೇಡ.
Happy anniversary.
ಒಳ್ಳೇದಾಗಲಿ ನಿನಗೆ, ಫಸ್ಟ್ ಒಳ್ಳೇದಾಗಲಿ.
Thank you.
ಎಲ್ಲಿ ನಾನು ಕಾಲ್ ಮುಗಿತೀನಿ.
ಭಗವಂತ ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
Happy anniversary ಹೇಳು.
Govinda ಒಳ್ಳೇದು ಮಾಡಲಿ.
ಆಯ್ತು ಅಮ್ಮಮ್ಮ.
ಹಾಂ ಹಾಂ ಹಾಂ, ಹ್ಞೂ, ಬನ್ನಿ ಬನ್ನಿ.
ವಿಶ್ ಮಾಡ್ರಮ್ಮ. ಏ, ಒಂದ್ ಫ್ಯಾಮಿಲಿ ಫೋಟೋ ಇರಮ್ಮಿ.
ಆಯ್ತಾ?
ಲಕ್ಷ್ಮಿ ಕೂತ್ಕೊಮ್ಮ ಹಿಂದೆ, ನಾನು ಕೂತ್ಕೊಂಡೆ ಹಿಂದೆ, ನಾನು ನೀನು.
ವಿಜಯ್, ನಂಗೆ ಗೊತ್ತು ನೀವು ಡ್ರೈವರ್ ಸೀಟಿಗೆ ಎಸ್ಕೇಪ್ ಆಗ್ತೀರಾ ಅಂತ.
ಏ ಪುನೀತ್ ರೋಡ್ಸ್ ನೋಡಲ್ಲಿ, ಕೂತ್ಕೊಳ್ಳಲ್ವಾ ಅಲ್ಲಿ?
ನನ್ನ ಒಡವೆ ತಂದಿಲ್ವಾ?
ಸರಿ ಅಮ್ಮಿ, ಒಂದ್ ಫೋಟೋ, ಒಂದ್ ಫೋಟೋ ನಮ್ಮಿಬ್ರು ತೆಗಿಯಕ ನಮ್ಮಿಬ್ರು.
ಏಕೆ?
ಏ ಮಕ್ಕಳೇ ಮಕ್ಕಳೇ,
This is a caravan.
Yes my boy.
We don't go in
Laddu ರೀ, ಲಡ್ಡುಗ್ ಹಾಕ್ರಿ ಒಳಗೆ.
ನೀನೆಲ್ಲ ಇಂಥವೆಲ್ಲ ಹೇಳ್ಕೊಡು.
ಲಡ್ಡು ಜಗ್ಗಣಕನ್ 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 ಜಗ್.
ಸರಿ ಆಂಟಿ ಚೇಂಜ್ ಮಾಡೋಣ. ಅಂಕಲ್ ಅಂಕಲ್ ಹಿಂದೆ ಕೂತ್ಕೊಳ್ಳಿ. ಲಕ್ಷ್ಮಿ ಹೋಗ್ತಾರೆ ನಂದು.
ರೀ, ಏನ್ ನಾಟಕ ಆಡ್ತಾ ಇದೀರಾ ನೀವು?
ಏ ನೀನು ನಂದ್ರೆ ಕೂತ್ಕೊಳ್ಳೋದಲ್ಲ, ಕೂತ್ಕೊಳ್ಳಿ.
ನಾನ್ ಕುತ್ಕೋತೀನಿ ಕಣ್, ಕುತ್ಕೊಳ್ಳೆ.
ರೀ, ನೀವ್ ತಾನೇ ಹೇಳಿದ್ ನಾವಿಬ್ರು ಕುತ್ಕೊಳ್ಳೋಣ ಅಂತ.
ಸರಿ ಕೂತ್ಕೊಂಡು ಬಿಡಮ್ಮ, ನೀನು ಕೂತ್ಕೊಳ್ಳಮ್ಮ.
ಏ ಲಚ್ಚು ಆಗಲ್ಲ, ಇಬ್ರು ಅಲ್ಲಿ ಜಾಸ್ತಿ ಸ್ಪೇಸ್ ಬೇಕು, ಕಂಫರ್ಟೇಬಲ್ ಆಗಲ್ಲ.
ಫೈನಲಿ ಫ್ರೆಂಡ್ಸ್, ನಾವು ಕಾರಲ್ಲಿ ಸೆಟ್ಲ್ ಆದ್ವಿ. ಯಾರು ಎಲ್ಲಿ ಕುತ್ಕೋತಾರೆ ಅದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು. ನನಗೆ ಈ ಸೀಟ್ ಬೇಕು, ನನಗೆ ಆ ಸೀಟ್ ಬೇಕು ಅಂತ ಅನ್ಕೊಂಡೆ ಅರ್ಧ ದಿನ ಲಿಟ್ರಲಿ ಅದರಲ್ಲೇ ಮುಗ್ದೋಯ್ತು ಫ್ರೆಂಡ್ಸ್. ಬನ್ನಿ ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಆ್ಯಂಡ್ ನಾವು ಇತ್ತೀಚೆಗೆ ಜಾಸ್ತಿ ಲೈಕ್ ಇಡೀ ಫ್ಯಾಮಿಲಿ ಏನಾದರೂ ಒಟ್ಟಿಗೆ ಹೋಗ್ತೀವಿ ಅಂದರೆ ಇದೇ ಕಾರ್ನ ತೆಗಿಯೋದು, ಬೇರೆ ಕಾರ್ನ ಇವಾಗ ತೆಗಿಯಲ್ಲ. Because ಬೇರೆ ಕಾರ ಅಂದರೆ ಎಲ್ಲ ಡಿವೈಡ್ ಆಗ್ತೀವಿ, ಇದೇ ಕಾರ ಅಂದರೆ ಎಲ್ಲರೂ ಒಟ್ಟಿಗೆ ಹೋಗ್ಬೋದಲ್ವ, ಅದಕ್ಕೋಸ್ಕರನೇ. ಓಕೆ ಗೈಸ್, ಫೈನಲಿ ದೇವಸ್ಥಾನ ರೀಚ್ ಆದ್ವಿ. ಆ್ಯಂಡ್ ಈ ದೇವಸ್ಥಾನ ಬಂದು ಚಿಕ್ಕಬಳ್ಳಾಪುರ ಹತ್ರ ಮಹೇಶ್ವರಮ್ಮನ ದೇವಸ್ಥಾನ ಅಂತ. ಇದು ಬಂದು ನಮ್ಮ ಮಮ್ಮಿ ಡ್ಯಾಡಿ ಮನೆ ದೇವರು. ಕೆಲವೊಂದು ವರ್ಷಗಳ ಹಿಂದೆ ಎಲ್ಲ ನಮ್ಮ ಅಜ್ಜಿ ಜೊತೆ ಬಂದಿದ್ವಿ ದೇವಸ್ಥಾನಕ್ಕೆ ಫ್ರೆಂಡ್ಸ್. ಇವಾಗ ಲೈಕ್ ಇಲ್ಲ ನಮ್ಮ ಅಜ್ಜಿ, ಅಜ್ಜಿನ ಯಾವಾಗಲೂ ಅಮ್ಮ ಅಂತ ಕರಿತಿದ್ವಿ. ಸೊ ಇದ್ರೆ ತುಂಬ ಚೆನ್ನಾಗಿರೋದು, ಸಖತ್ತಾಗಿರೋದು, ಬಟ್ ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ದರ್ಶನ ಮಾಡೋಕ್ಕೆ ಹೋಗೋಣ.
ಅಕ್ಕ ಬಂದು ಅಜ್ಜಿ ಕೇಳ್ತಾ ಇದ್ಲು, ಲೈಕ್ ಯಾಕೆ ಸ್ವಾಮೀಜಿ ವಿಗ್ರಹ ಏನಿದೆಯಲ್ಲ ಆ ಕಡೆ ತಿರ್ಕೊಂಡಿದೆಯಲ್ಲ ಯಾಕೆ, ಲೈಕ್ ದೇವ್ರ ವಿಗ್ರಹ ಅಂದರೆ ಸ್ಟ್ರೈಟಾಗಿ ನೋಡ್ತಾರಲ್ವಾ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾ ಇದ್ರು, ನಾವೊಂದು ಚಿಕ್ಕ ವಿಗ್ರಹನ ತೋರಿಸಿ ಇದೇ ಥರ ನಮಗೆ ಬೇಕು ಅಂತ ಹೇಳಿದ್ರು. ಅದರಲ್ಲಿ ಕರೆಕ್ಟಾಗಿ ದೇವರು ಒಂದೇ ಕಡೆ ನೋಡ್ತಿರೋದು. ಬಟ್ ಅವ್ರು ಏನು ಮಾಡಿದ್ರು ಅಂದರೆ, ಲೈಕ್ ಈ ವಿಗ್ರಹ ಮಾಡ್ತಾರಲ್ಲ, ಸೊ ಅವ್ರೇನು ಮಾಡಿದ್ರು ಅಂದರೆ ಹಿಂದಗಡೆ ಒಂದು ಫೋಟೋ ಇದೆ, ಆ ಫೋಟೋ ನೋಡ್ಬಿಟ್ಟು ಮಾಡಿದ್ದಾರೆ. ಆ್ಯಂಡ್ ಆ ಫೋಟೋಲಿ ವಿಗ್ರಹದು ಲೈಕ್ ಆ ಫೋಟೋಲಿ ಲೈಕ್ ಆ ಸ್ವಾಮೀಜಿ ಇದೆಯಲ್ಲ ಅದು ಅದೇ ಕಡೆ ತಿರ್ಕೊಂಡಿರೋದು, ಸ್ಟ್ರೈಟ್ ನೋಡ್ತಾ ಇಲ್ಲ. ಸೊ ಸೇಮ್ ಅದೇ ನೋಡ್ಕೊಂಡು ಮಾಡಿರೋದು. ಲೈಕ್ ಇವ್ರು ಎಷ್ಟೇ ಹೇಳಿದ್ರು ವಿಗ್ರಹ ನೋಡ್ಕೊಂಡು ಮಾಡಿ ಅಂತಂದರು ಅವರು ಮಾಡಿಲ್ವಂತೆ, ಫೋಟೋನೇ ನೋಡ್ಕೊಂಡು ಮಾಡಿದ್ರಂತೆ. ಸೊ ಅದಕ್ಕೆ ಅದೇ ಥರ ಆಗಿದೆ ಅಂತ ಅಜ್ಜಿ ಹೇಳ್ತಾಯಿದ್ರು. ಅಕ್ಕ ಇದು ಕ್ಲಿಯರಾಗಿ ಮತ್ತೆ ಒಮ್ಮೆ ಎಕ್ಸ್ಪ್ಲೇನ್ ಮಾಡ್ತಾಳೆ ಮುಂದಕ್ಕೆ, ಬಟ್ ಅದರಲ್ಲಿ ವಾಯ್ಸ್ ಸ್ವಲ್ಪ ಲೋ ಇದೆ, ಅದಕ್ಕೆ ನಾನು ಮತ್ತೆ ಇವಾಗ ಎಕ್ಸ್ಪ್ಲೇನ್ ಮಾಡಿದ್ದು.
ಇಲ್ಲಿ ಫೋಟೋ ಐತೆ ನೋಡಿ, ಇಲ್ಲಿ ಫೋಟೋ. ಅವರು ಅಲ್ಲಿ ವಿಗ್ರಹ ಐತಲ್ಲ, ಅದನ್ನ ತಗೊಂಡು ಹೋಗ್ಬಿಟ್ಟು ಮಾಡಿ ಅಂತ ಹೇಳಿದ್ರಂತೆ. ಆದ್ರೆ ಅವರು ಈ ಫೋಟೋ ನೋಡ್ಕೊಂಡು ಹೋಗ್ಬಿಟ್ಟು ಇಲ್ಲಿ ಹಿಂದೆಗಡೆ ಫೋಟೋ ಕಾಣಿಸ್ತೈತೆ ಇದು, ಈ ಫೋಟೋದಲ್ಲಿ ಇರೋ ತರಾನೇ ಮಾಡೋರೆ ದೇವ್ರನ್ನ. ಅಂದ್ರೆ ದೇವ್ರು ಅದೇ ತರ ಮೂರ್ತಿ ತಗೋಬೇಕು ಅಂತ ಇತ್ತು. ಅದಕ್ಕೆ ಅವ್ರು ಹೇಳಿದ್ರು ಅವ್ರು ಹಂಗೆ ಮಾಡೋರೆ.
ಫಸ್ಟು ಆ ಥರ ಮಾಡಬೇಕು.
ನಮ್ಮಮ್ಮ ಹೇಳುತ್ತೆ, ನಮ್ಮಮ್ಮ ಹೇಳಮ್ಮಿ,
ನಮ್ಮಮ್ಮ ಹೇಳುತ್ತೆ, ನಮ್ಮಮ್ಮ ಹೇಳುತ್ತೆ. ಏನ್ ಹೇಳೋಣ?
ಎಲ್ಲಾರ್ಗಿಂತ ಬೈಸ್ಕೊಂಡಿದ್ದು ಹೊಡ್ಸ್ಕೊಂಡಿದ್ದು ನಾನೇ. ನಂಗೆ ಎಷ್ಟು ಒಂಥರ ಅನ್ಸ್ತು ಗೊತ್ತಾ?
ನಮ್ಮ ಅಮ್ಮನ ಹತ್ರ ತುಂಬ ವರ್ಷಗಳಾದಮೇಲೆ ಇವತ್ತು ಹೊಡ್ಸ್ಕೊಂಡಿದ್ದೀನಿ. ಏನಾಯಿತು ಅಂತ ನಿಮಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೊ ವಾಯ್ಸ್ ಓವರ್ ಕೊಡ್ತಿರೋದು because ಅಕ್ಕ ಹೇಳಿದ ಕರೆಕ್ಟಾಗಿ ಕೇಳಿಸ್ತಿರ್ಲಿಲ್ಲ ಅಂತ. ಏನಾಯಿತು ಅಂದರೆ, ಗಂಡಸರುಗಳು ಮಕ್ಕಳನ್ನ ಎತ್ಕೊಂಡು ಹೋಗಿ ಕೂತ್ಕೊಂಡ್ರು ಆ ಬಂಡೆ ಮೇಲೆ. ನಾವು ಹೋಗಬೇಕಿತ್ತು, ಬಟ್ ಆ ಕಡೆ ತುಂಬ ಕೋತಿಗಳಿದ್ದವು ಫ್ರೆಂಡ್ಸ್. ನಾನು ಅಕ್ಕ ಜೊತೆ ಹೋಗ್ತಾ ಇದ್ದೆ because ಅಕ್ಕ ಯೂಶ್ವಲಿ ಈ ಥರ ಭಯ ಎಲ್ಲ ಪಡ್ಕೊಳ್ಳಲ್ಲ ಈ ಥರ ಕೋತಿಗಳಿಗೆಲ್ಲ. ಆ್ಯಂಡ್ ಮಮ್ಮಿ ಹಾಗೂ ನಂದು ಹಿಂದೆ ಬರ್ತಾಯಿದ್ರು ನಮ್ಮ ಹಿಂದೆ. ಸೊ ಏನಾಯಿತು ಅಂದರೆ, ಅಲ್ಲಿ ನಮ್ಮ ಅಕ್ಕ ಬಂದು ಮಮ್ಮಿ ಕೇಳಿದ್ಲು, ಮಮ್ಮಿ ಯಾವ ದಾರಿಯಿಂದ ಹೋಗಬೇಕು ಅಂತ. ಅಲ್ಲಿ ನಿಮಗೆ ಮುಂದೆ ತುಂಬ ದಾರಿ ಕಾಣಿಸ್ತಿರ್ಬೋದು, ಬಟ್ ಸಂಧಿ ದಾರಿ, ಲೈಕ್ ಮರದ ಹಿಂದೆ ಒಂದು ಸಂಧಿ ದಾರಿ ಇದೆ, ಆ ದಾರಿ ಯಾವುದು ಮಮ್ಮಿ ಅಂತ ಕೇಳಿದ್ಲು. ಮಮ್ಮಿಗೆ ಅದು ಕೇಳಿಸಿಲ್ವೇನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಮಮ್ಮಿ ಅದಕ್ಕೇನು ರಿಪ್ಲೈ ಮಾಡೋಕ್ಕೆ ಹೋಗಿಲ್ಲ. ಸರಿ ಆಯಿತು ಅಂತ ಅಕ್ಕ ಸಿಕ್ಕಿರೋ ದಾರಿಗೆ ಹೋದ್ಲ. ಅಲ್ಲಿ ನೋಡಿದ್ರೆ ತುಂಬ ಕೋತಿಗಳಿದ್ದಾವೆ, ಸರಿನಾ. ಅಕ್ಕ ಏನೂ ಮಾಡಲ್ಲ ಅಂತ ಹಂಗೆ ಹೋದ್ಲ. ಅದು ಫುಲ್ ಒಂಥರ ಎಗರಾಡಕ್ಕೆ ಬಂತು, ಹಂಗೆ ಹೈ ಅಂತ ಅಟ್ಯಾಕ್ ಮಾಡೋ ಥರ ಬಂತು. ಅಕ್ಕ ಜೋರಾಗಿ ಕಿರ್ಚ್ಬಿಟ್ಟು ಒಂಥರ ಭಯ ಪಡ್ಕೊಂಡ್ಲು. ನಾನು ಅವಳು ನೋಡ್ಬಿಟ್ಟು ನಾನು ತುಂಬ ಜೋರಾಗಿ ಕಿರ್ಚ್ಕೊಂಡು ನಾನೇನು ಮಾಡಿದೆ ಅಂದರೆ, ಹಿಂದೆ ಮಮ್ಮಿ ಇತ್ತಲ್ಲ, ಮಮ್ಮಿ ಕೈ ಹಿಡ್ಕೊಂಡು ಈ ಥರ ಎಳೆದೆ, ಈ ಥರ ಎಳೆಯೋಕೆ ಈ ಥರ ಹೋದೆ. ಬಟ್ ನಾನು ಬಿದ್ದೆ, ನನ್ನ ಮೇಲೆ ಮಮ್ಮಿ ಬಿದ್ದು, ಮಮ್ಮಿ ಮೇಲೆ ನಂದು ಬಿದ್ಲು.
ಫುಲ್ ನಾವು ಅಮ್ಮಂಗೆ ಸಿಟ್ಟು ಬಂದ್ಬಿಡ್ತು, ಏನಿದು ಹೆಂಗೆ ಹಿಂಗೆ ಇದು ಕೋತಿಗಳು ನೀವು ಆಡ್ತಾಯಿದ್ದೀರಾ, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಿ ಹಂಗೆ ಹಿಂಗೆ ಅಂತ. ಸರಿ ಆಯಿತು, ಬಟ್ ಇದಕ್ಕಿಂತ ಮುಂಚೆ ಏನಾಯ್ತು ಗೊತ್ತಾ, ನಾವೆಲ್ಲ ಬಿದ್ವಾ, ಅಕ್ಕನೂ ಇನ್ನೊಂದು ಸತಿ ಕಿರ್ಚ್ಬಿಟ್ಟು ಒಂದು ರೌಂಡು ನಾವು ದರ್ಶನಕ್ಕೆ ಒಂದು ಲೈಕ್ ದೇವಸ್ಥಾನದಲ್ಲಿ ಒಂದು ರೌಂಡ್ ಹೋಗ್ತೀವಲ್ಲ, ಆ ಥರ ಒಂದು ರೌಂಡ್ ಹೋಗಿ ಮತ್ತೆ ಅವಳು ನಮ್ಮ ಮೇಲೆ ಬಿದ್ಲು. ನಾವು ಲೇ ಇವಾಗ ಯಾಕೆ ನೀನು ಬೀಳ್ತಿದ್ಯಾ ಅಂತ ಅಂದ್ಕೊಂಡು ಅವಳಿಗೊಂದು ಎರಡು ಬೈದು ಸುಮ್ಮನೆ ಆಗ್ಬಿಟ್ಟು. ನಮ್ಮ ಅಮ್ಮಂಗೆ ಸ್ವಲ್ಪ ಎಬ್ರಿಸೋಕೆ ಹೋದ್ರೆ ಸರಿ ಮಮ್ಮಿ ಎದ್ದೇಳು ಸಾರಿ ಅಂತ ನಮ್ಮ ನಂಗೆ ಹೊಡೆಯೋಕ್ಕೆ ಹೊಡೆದು ಇನ್ಫ್ಯಾಕ್ಟ್ ಟಪ್ ಅಂತ ಒಂದು ಕೊಟ್ಟರು. ಯಾಕೆ ಮಮ್ಮಿ ಅಂತ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಸಿಟ್ಟು ಬಂತು, ಅಳುನೂ ಬರ್ತೈತೆ, ಬಟ್ ಫುಲ್ ಇಮೋಷನ್ಸ್ನ ಕಂಟ್ರೋಲ್ ಮಾಡ್ತಾಯಿದ್ದೀನಿ, ಅಯ್ಯೋ ಅಕ್ಕಪಕ್ಕ ಎಲ್ಲರೂ ನೋಡ್ತಾರಲ್ಲಪ್ಪ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಸರಿ ಆಯಿತು ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಮಮ್ಮಿಗೆ ಗೊತ್ತಾಯ್ತು, ಓ ನಂದಿಗೆ ಲೈಕ್ ಲಚ್ಚುಗೆ ಫುಲ್ ಬೇಜಾರಾಗ್ಬಿಟ್ಟಿದೆ ಅಂತ. ಆವಾಗ ಅಕ್ಕಗೂ ಒಂದು ಏಟು ಕೊಟ್ಟರು, ನಿನ್ನಿಂದನೇ ಅವಳು ಬಿದ್ದಿದ್ದು, ಅವಳು ನಮ್ಮನ್ನು ಬೀಳಿಸಿದ್ದು ಅಂತ ಅಕ್ಕಗೂ ಒಂದು ಏಟು ಕೊಟ್ಟರು. ಆವಾಗ ನಾನು ಸ್ವಲ್ಪ ರಿಲ್ಯಾಕ್ಸ್ ಆದೆ ಫ್ರೆಂಡ್ಸ್. ಆ್ಯಂಡ್ ನನ್ನ ಪ್ರಕಾರ ನಾನು ಅದನ್ನೇ ಹೇಳಿದೆ, ಎಲ್ಲರ ತಪ್ಪು ಇತ್ತು ಮಮ್ಮಿ, ಅದೇ ಬರೀ ನಮ್ಮ ತಪ್ಪೇ ಇತ್ತಾ, ಫಸ್ಟ್ ಬಂದಿದ್ದು ನಿನ್ನ ತಪ್ಪೇನೆ, ಅಕ್ಕ ನಿಂಗೆ ದಾರಿ ಕೇಳಿದಲ್ವಾ, ನೀನು ದಾರಿ ಹೇಳಿಲ್ಲ, ಸೊ ಫಸ್ಟ್ ತಪ್ಪು ನಿಂದು. ಸೆಕೆಂಡ್ ತಪ್ಪು ಬಂದು ಆ ಕೋತಿಗಳನ್ನ ನೋಡ್ಬಿಟ್ಟು ಅಕ್ಕ ಕಿರ್ಚಬಾರ್ದಿತ್ತು, ಭಯ ಪಡಬಾರ್ದಿತ್ತು, ಸೊ ಅದು ಅವಳ ತಪ್ಪು. ಮೂರನೇ ತಪ್ಪು ಬಂದು ನಂದು, ಅವಳು ಅಕ್ಕನ ನೋಡ್ಬಿಟ್ಟು ನಾನು ಭಯ ಪಡ್ಕೊಂಡು ಓಡೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ, ನಿನ್ನೂ ಬೀಳಿಸ್ಬಿಟ್ಟೆ, ನಾನು ಬಿದ್ದಿದ್ದು ನಮ್ಮ ತಪ್ಪು. ಗಂಡಸ್ರುಗಳೆಲ್ಲ ನೋಡ್ಕೊಂಡು ಸುಮ್ಮನೆ ಇದ್ರು ಅದು ಅವ್ರ ತಪ್ಪು ಅಂತ ಅಂದ್ಕೊಂಡು <laughs> ಸುಮ್ಮನೆ ಜೋಕ್ ಜೋಕಲ್ಲ ಹಿಂಗೆ ಹೇಳ್ದೆ ಅಷ್ಟೇ. ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಭಯ ಏನಿತ್ತು ಗೊತ್ತಾ, ಲೈಕ್ ಸದ್ಯ ನಮಗೇನೂ ಆಗಿಲ್ಲ, because ಅಲ್ಲೆಲ್ಲ ಬಂಡೆಗಳಿದ್ದಾವೆ ಅಲ್ವಾ, ಏನಾದರೂ ಕಲ್ಲಿಗೇನಾದರೂ ನಮ್ಮ ತಲೆ ಎಲ್ಲ ಏಟ್ ಬಿದ್ದಿದ್ರೆ ಎಷ್ಟು ಏನೇನೋ ಅನಾಹುತ ಆಗೋದು, ಅವೆಲ್ಲ ನೀವು ಯೋಚನೆ ಮಾಡಲ್ಲ. ಆ ಕೋತಿಗಳನ್ನ ನೋಡ್ಕೊಂಡು ಅಷ್ಟು ಹೆದ್ರುಕೊಂಡು ಒಳ್ಳೆ ಇದು ಮಾಡ್ತಾಯಿದ್ರಿ ಅಂತ ಸ್ವಲ್ಪ ಬುದ್ಧಿ ಮಾತು ಹೇಳಿದ್ರು. ಸರಿ ಆಯಿತು, ಆ ಸೀರಿಯಸ್ ಮೂಮೆಂಟ್ನ ಸ್ವಲ್ಪ ಫನ್ನಾಗಿ ತೊಗೊಂಡು ಸೆಲ್ಫೀಸ್ ತೊಗೊಂಡು ಫೋಟೋಸ್ ತೊಗೊಂಡು ಎಲ್ಲ ಬಂದ್ವಿ ಫ್ರೆಂಡ್ಸ್.
ಟೀ ಆಯ್ತಾ?
ಬೇಡ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಾನು ಟೀ ಕುಡಿತೀನಿ.
ನಮ್ಮ ಅಮ್ಮ ಕೊಟ್ರಿ ಬಾಬಾ, ನಮ್ಮ ಅಮ್ಮಂಗೆ ಏಟಾಗೈತೆ.
ಟೀ ಮಾಡ್ತಾರಂತ ಬೇಕಂದ್ರೆ.
ಮಾಡಿ ಒಂದು.
ಓ ಲಕ್ಷಿ.
ಓಕೆ ಗೈಸ್, ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಅಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು, ಸೊ ಟೇಸ್ಟಿಯಾಗಿತ್ತು ಪ್ರಸಾದ ತುಂಬ. ಆ್ಯಂಡ್ ಈಗ ದರ್ಶನ ಮುಗಿಸ್ಕೊಂಡು ಸುಮ್ಮನೆ ಆಚೆ ಹಿಂಗೆ ಕೂತಿದ್ವಿ. ಲೈಕ್ ದೇವಸ್ಥಾನದ ಈಚೆನೇ ಈ ಥರ ಜಾಗ ಇದೆ, ಟೀ ಕಾಫಿ ಅಂಗಡಿ ಎಲ್ಲ ಇದೆ. ಸೊ ಹಾಗೆ ಟೀ ಕಾಫಿ ಕುಡ್ಕೊಂಡು ಮಾತಾಡ್ಕೊಂಡಿದ್ವಿ. ಆ್ಯಂಡ್ ಅಲ್ಲಿ ಕೋತಿಗಳು ಕೂಡ ತುಂಬ ಇದ್ರು ಗೊತ್ತಾ, ಚೆನ್ನಾಗಿತ್ತು ಒಂಥರ ಟೈಮ್ ಪಾಸು. ಆ್ಯಂಡ್ ಈ ಒಂದು ಮಹೇಶ್ವರಮ್ಮನ ದೇವಸ್ಥಾನ ತುಂಬಾ ದೊಡ್ಡದು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ದೊಡ್ಡದು. ಈ ಥರ ಏನಂತಾರೆ ಜಾಗ ತುಂಬಾ ಚೆನ್ನಾಗಿದೆ, ತುಂಬ ಮರಗಳು ಗಿಡಗಳು ಗಾಳಿ ಎಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಕೋಲ್ಡ್ ಇದು ನಾರ್ಮಲ್ ವಾಟರ್ ತಂದಿದ್ಯಾ?
ಡ್ಯಾಡಿ ಏನ್ ಮಾಡ್ತಿದ್ಯಾ ನೀನು? ಹೆಂಗ್ ವಾಶ್ ಮಾಡ್ತಿದ್ಯಾ ತೋರಿಸು.
ನಾರ್ಮಲ್ ತಂದಿದ್ಯಾ?
ತಂದಿದ್ದೀನಿ.
ಹೀಗೆ ಕೈಯೆಲ್ಲ
ಆಮೇಲೆ ಕೈ ಅದು ಅಂಟ್ಕೊಳಲ್ವಾ? ಅಂಟಂಟ್ ಅನ್ಸಲ್ವಾ?
ಕ್ಲೀನ್ ಆಗುತ್ತೆ.
ನಾರ್ಮಲ್ ಕೊಡಿ.
ಇದೆಲ್ಲ ಅಂಟೇನಂದ್ರೆ
ಅಂಟಂಟ್ ಅನ್ಸಲ್ವಾ ಡ್ಯಾಡಿ?
ಇದು ಕೋಲ್ಡ್ ಅಮ್ಮ, ಕೋಲ್ಡ್ ಅಮ್ಮ.
ಮಮ್ಮಿ ನೀನ್ ಯಾಕೆ ಇಳ್ಕೋತಿದ್ಯಲ್ಲ?
ನೀನ್ ಬಿಡು, ಅವಾಗ ನೀನ್ ಕುಂತಿರಲ್ಲ ನಾವು.
ಗಂಡ ಹೆಂಡ್ತಿ
ಸರಿ ಇಳ್ಕೊಪ್ಪ, ಲಡ್ಡ ಮುಂದೆ ಕೂತ್ಕೊ.
ಅಲ್ಲಿ ಅಕ್ಕನ್ ಪಕ್ಕ ನಾನು. ಯಪ್ಪ
ಮುಂದೆ ಕೂತ್ಕೊ.
ಯವ್ವಾ.
ಯಾವ ತಾಯಿ, ಅವಳ ದರ್ಶನ ಇಲ್ಲೇ ಮಾಡಿಸ್ಬಿಡ್ತೇನೆ ನಾನು ಕುತ್ಕೊಂಡ್ರೆ.
ನೀನ್ ಮಾಡೋದು.
ನನಗೊಂದ್ ಪಪ್ಪು ಮಡಗಿಲ್ಲ.
ಮುಂದೆ ಹೋಗ್ಬಿಟ್ಟು ಡ್ಯಾಡಿ ಹತ್ರ, ಜೀಜ ಹತ್ರ.
ನೀವ್ ಗಂಡ ಹೆಂಡ್ತಿ ಮುಂದೆ ಕುತ್ಕೊಳ್ಳಿ.
ಮುಂದ್ ತಗೋ, ಹಿಡ್ಕೋ ಹಿಡ್ಕೋ, ತಿನ್ನು. ಓ ಲಕ್ಷ್ಮಣ, ನಿಮ್ಮ ಮೆಡ್ಲ ಕುತ್ಕೊಬೇಕು, ಹೋಗು.
ಲಕ್ಷಿತ ಎದಳು. ಇದು ಅದ್ರದ್ದು ಕ್ಯಾಪ್ ಕೊಡಿ. ಲಕ್ಷಿತ ಎದ್ದಳು.
ಸೊ ದರ್ಶನ ಮುಗಿಸ್ಕೊಂಡು ಅಲ್ಲೇ ದಾರಿಲೇ ಒಂದು ಎಕ್ಸಿಬಿಷನ್ ನಡೀತಾ ಇತ್ತು. ಆಯಿತು, ಮಕ್ಕಳು ಎಂಜಾಯ್ ಮಾಡ್ತಾರೆ ಅಂತ ಅಲ್ಲಿ ಹೋದ್ವಿ. ಬಟ್ ಮಕ್ಕಳಿಗಿಂತ ಜಾಸ್ತಿ ನಾವೇ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಫುಲ್ ರಿಫ್ರೆಶ್ಮೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಎಸ್, ಅದಾದಮೇಲೆ ಹೋಟ್ಲಿಗೆ ಊಟ ಮಾಡಿ ಎಲ್ಲ ಬಂದು ಕೇಕ್ ಕಟ್ ಮಾಡಬೇಕಂತ ಆಸೆ ಇತ್ತು. ಬಟ್ ಮನೆಗೆ ಹೋಗೋಷ್ಟು ಲೇಟ್ ಆಗೋಯ್ತು. ಮಮ್ಮಿ ಓ ಪರವಾಗಿಲ್ಲ ಬಿಡು, ಕೇಕ್ ಕಟ್ ಮಾಡೋದೇನು ಬೇಕಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಹಾಗೆ ಮಲ್ಕೊಂಡು ಫುಲ್ ಟಯರ್ಡ್ ಆಗಿದ್ವಿ. ಆ್ಯಂಡ್ ಈ ಒಂದು ವ್ಲಾಗ್ ಇಷ್ಟೇ ಫ್ರೆಂಡ್ಸ್. I really hope ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್. ಅಂದರೆ ವ್ಲಾಗ್ಗಿಂತ ಜಾಸ್ತಿ ಲೈಕ್ ನಾವು ನ್ಯಾಚುರಲ್ ಆಗಿ ಲೈಕ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಬಟ್ ಏನು ಗೊತ್ತಾ, ನಾವು ಫುಲ್ ಎಂಜಾಯ್ ಮಾಡೋದಕ್ಕೂ ಅದು ವ್ಲಾಗಲ್ಲಿ ತೋರ್ಸೋಕ್ಕಾಗಲ್ಲ. ಸೊ ಏನೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಸೊ ನಮ್ಮ ಅಪ್ಪ ಅಮ್ಮಂಗೆ ನಮಗೆಲ್ರಿಗೂ ನೀವು ಆಶೀರ್ವಾದ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.